ಏನು ಸಾರು ಏನು ಹಿಂಗದ್ರ ಯಾವಾಗಲ್ದವ?
ಅಯ್ಯೋ, ಈಗ ಮಾಡಿರೋದಕ್ಕಂತ ಊಟ ಮಾಡಿ.
ಈಗ ಮಾಡಿದರು. ರಾತ್ರಿ ಸಾಂಬಾರಿತ್ತಲ್ಲ, ತರಕಾರಿ ಸಾರು ಚೆನ್ನಾಗಿತ್ತಲ್ಲ ಹುಡುಗಿವ್ರಿ, ತಿಗೋಯ್ತಾ?
ಅಯ್ಯೋ, ಹುಳು ಬಂದದೆ ಅಂದ್ಬಿಟ್ಟು ಚೆಲ್ಬಿಟ್ಟವ್ರೆ.
ಅದೇ ಕುಳ್ ಬಂದದ್ದು 2 ದಿವ್ಸ 3 ದಿವ್ಸ ಮಾಡ್ತಿದ್ರು.
ಅಯ್ಯೋ, ಮಾಡ್ಬಂಗ್ವ. ಈಗ ಸೊಪ್ಪು ಸಾರು ಮಾಡೋರಲ್ಲ, ಊಟ ಮಾಡಿ. ಚೆನ್ನಾಗಿಲ್ವಾ?
ಅಷ್ಟೇನು ರುಚಿಯಾಗಿಲ್ಲಪ್ಪ.
ಓ, ಹೆಂಗ ಊಟ ಮಾಡಿ ಅಂತಾಗ ಏನು ಮಾಡಿರಿ?
ಯಾಕೆ ಸಾರು ಏನಾಯ್ತು? ಚೆನ್ನಾಗಿತ್ತು ಕಲಿ ಒಳ್ಳೆ ತರಕಾರಿ ಸಾರು.
ಅಯ್ಯೋ, ಅದೇ ಹುಳು ಬಂದಿತ್ತಂತೆ. ರಾತ್ರಿ ಬೇಯಿಸ್ ಮಡಗಿಲ್ಲ ಇವರು, ಬೇಕಾ ಬಿಟ್ಟಂಗೆ ಮಾಡವ್ರೆ. ಅದಕ್ಕೆ ಹುಳು ಬಂದಿತ್ತಂತೆ, ಚೆಲ್ಬಿಟ್ಟು ಅಂತ ಅಂದ್ರಲ್ಲಿ ಇನ್ನೇನು ಮಾಡೋದು?
ಸರಿ ಆದವ್ರು ಬಿಡು, ಹಿಂಗಾದ್ರೆ ಮನೆ ಉದ್ಧಾರ ಗೊತ್ತಾಗಕ್ಕಿಲ್ಲ ಒಂಚೂರುವೆ.
ನೀವೇನು ಮಾತಾಡಬೇಡಿ, ಉಗ್ದಿನ ನಾನೇಕ ಸುಮ್ಕಿರು ನೀನು ಬಾಯಿ ಮುಚ್ಕೊಂಡು.
ಹೊಸಿಯ ಬಸ್ಸಲ್ಲಿ ಇಟ್ಕೋ ಅವ್ರನ್ನ. ಹಾಂ, ಅವ್ರು ಹೇಳ್ದಂಗೆ ಅವ್ರು ಇಷ್ಟ ಬಂದಾಗ ಹೋಗೋದು, ಅವ್ರು ಇಷ್ಟ ಬಂದಾಗ ಬರೋದು, ಹೇಳೋರು ಕೇಳೋರಿಲ್ಲ ಅನ್ಕೊಬಿಟ್ಟು ಸದ್ರ ತಿಳ್ಕೊಬಿಟ್ಟಾರ ಆಮೇಲೆ.
ನನಗೆ ಗೊತ್ತಿಲ್ವಾ? ಸರಿಯಾಗಿ ಉಗ್ದಿನಿ. ಯಾಕೆ ಹಂಗೆ ಮಾಡ್ಕೊಂಡ್ರಿ? ಅಚ್ಚುಕಟ್ಟಾಗಿ ಬೇಯಿಸ್ ಮಡ್ಬೇಕಲ್ವಾ? ಅದೇ ಕುಳು ಬರ್ಸಿದ್ರಿ ಅಂದ್ಬಿಟ್ಟು ಚೆನ್ನಾಗಿ ಉಗ್ದಿನಿ ಕಣ್, ಸುಮ್ಕಿರಿ. ಪುಸಿ ಮಾಡಕ್ಕಾಗದ?
ಹಾಂ, ಕಂಟ್ರೋಲ್ ಮಾಡಿನಾರ ಆಯ್ತಿಲ್ಲವ, ಹಂಗಂಗೆ ಹೆಚ್ಕೊಂಡು ಹೆಚ್ಕೊಂಡು ಹೋಯ್ತಾರೆ ಆಮೇಲೆ.
ಆಸ ಉಸ ಯಾರು? ಬಿತ್ತಮ್ಮ, ಚೆನ್ನಾಗಿದ್ದೀರಾ? ನೀವ ಬನ್ನಿ ಬನ್ನಿ, ಚೆನ್ನಾಗಿದ್ದೀರಾ? ಹ್ಞೂ, ಚೆನ್ನಾಗಿದ್ದೀವಿ ಬಿತ್ತಮ್ಮ.
ಈಗ ಬಂದ್ರ?
ಹ್ಞೂ, ಈಗ ಬಂದೋಣ, ಚೆನ್ನಾಗಿದ್ದೀರಾ?
ಅಯ್ಯೋ, ಯಾವ ಚಂದ ನಮ್ಮದು, ಬನ್ನಿ.
ಬಕ್ಕ ಬನ್ನಿ, ಕೂತ್ಕೊಳ್ಳಿ. ಅಯ್ಯಕ್ಕ, ಎದ್ ಬಾ ಮೇಕೆ ಬಾ, ಇತ್ತ ಕೂತ್ಕೋ ಬಕ್ಕ. ಅಯ್ಯೋ ಬೇಡಕ್ಕ, ಸುಮ್ಕಿರಕ್ಕ. ಅಣ್ಣನ ಮುಂದ್ಗಡೆ ಚಂದ್ವಾ, ಬೇಡಕ್ಕನ. ಅಯ್ಯೋ ಬನ್ನಿ ತಗ ಮೇಕೆ ಯಾವ ಇರೋದಕ್ಕೆ. ಅಯ್ಯೋ ಸುಮ್ಕಿರಿ, ಅಣ್ಣನ ಮುಂದ್ಗಡೆ ನಾವು ಕೂತ್ಕೊಂಡ್ರೆ ಚಂದ್ವಾ.
ಇನ್ನೇನಕ್ಕ, ಬೀಗರು ಚೆನ್ನಾಗಿದ್ದಾರಾ?
ಹ್ಞೂ ಅಣ್ಣ, ಚೆನ್ನಾಗವ್ರೆ. ನಡೀರಿ, ಊಟ ಮಾಡಿ ನಡೀರಿ. ಹಾಸ ಹುಸ ಇಲ್ಲಿ ಹೋದ್ರು, ಅದೆಲ್ಲ ಹೋದ್ರು ಗಣ್ಣು ಇರ್ತವೆ ಬತ್ತೀವಿ ಅನ್ಬಿಟ್ಟು ಅದೆಲ್ಲ ಹೋಗವ್ರೆ. ಸಿಟಿಗೆ ಹೋಗಿದಾರ? ಹ್ಞೂ, ಸಿಟಿಗೆ ಹೋಗಿದಾರೇನೋ. ನಡ್ರಕ್ಕ, ಊಟ ಮಾಡಿವ್ರಿ, ಕೈ ತೊಳ್ಕೊಳ್ಳಿ. ಅಯ್ಯೋ ಇಲ್ಲಕ್ಕ ಸುಮ್ಕಿರಿ, ಬುರಾಗ ಮಾಡ್ಕೊ ಬಂದೆ ಊಟ ಬೇಕದ.
ಹೋಗಕ್ಕ, ಹೋಗಿ ಊಟ ಮಾಡಿ.
ಅಯ್ಯೋ ಇಲ್ಲಕ್ಕ ಸುಮ್ಕಿರಣ, ಮಾಡ್ಕೊ ಬಂದೆ ಕಣ, ಆಮೇಲೆ ಮಾಡ್ತೀನಿ ಸುಮ್ಕಿರಿ.
ಓಲೆ ಕಾಪಿ ಗೀಪಿ ಕಾಯಿಸ್ಕೊಡು.
ಹ್ಞೂ, ಮಡಿ ಕೊಡ್ತೀನಿ ಬಿಕ್ಕೆಮ್ಮ, ಸುಮ್ಕಿರಿ, ಆಮೇಲೆ ಮಡ್ಗಿವ್ರಂತೆ. ಇನ್ನೇನಕ್ಕ, ಇನ್ನೇನು ಸಮಾಚಾರ? ಅಯ್ಯೋ ಏನು ಬಂದ್ಬಿಟ್ರು ಇದಕ್ಕಿದಂಗೆ ಸಡನ್ ಆಗಿ ಬಂದ್ಬಿಟ್ರಲ್ಲ, ಅದಕ್ಕೆ ಏನೋ ಎಂತು ಅನ್ಕೊಂಡು ಅದೇ ಒಂದು ಗಾಬರಿ ಆದಂಗೆ ಆಯ್ತು ಕಣ್ ಬಿಕ್ಕೆಮ್ಮ. ಅದಕ್ಕೆ ನೋಡ್ಕೊಂಡು ಹೋಗ ನೋಡ್ಕೊ ಬರೋಗು, ಅವ್ರಿಗೂ ಕೆಲ್ಸಕ್ಕೆ ಹೋಯ್ತಿರು. ನನಗೂ ಕೆಲಸ ಎಲ್ಲ ಮಳೆ ಅಲ್ವಾ, ಕೂಲಿ ಕೆಲಸ ಕರಿತಿರ್ತಾರೆ, ಹೋಗ್ಬೇಕು. ಯಾತಕ್ಕೆ ಹೋಗೋಣ, ಜೀವ ಎಲ್ಲ ಇತ್ತಾಗ ಎಳೀತು. ಅದಕ್ಕೆ ಒಂದು ಸ್ವಲ್ಪ ನೋಡ್ಕೊಂಡು ಹೋಗೋದ ಅನ್ಕ ಬಂದೆ. ಅಯ್ಯೋ ಏನು ಕಮ್ಮಿ ಆಗಿರೋದು ನಿಮ್ಮ ಮಗಳಿಗೆ? ನಿಮ್ಮ ಮಕ್ಕಳುಗಳಿಗೆ ಕಮ್ಮಿ ಆಗಿದ್ದದ ಬದುಕು ಬಾಳಿ ಏನು ಕಮ್ಮಿ ಆಗಿದ್ದದು? ಅಲ್ಲ, ಆ ಸತಿ ಹುಷಾರಿಲ್ಲ ನಮ್ಮ ಅವ್ವನಿಗೆ ನೋಡ್ಕೊ ಬರ್ತೀವಿ ಅಂದ್ಬಿಟ್ಟು ಬಂದವರು ವಾಪಸ್ ಬರ್ನಿಲ್ವಲ್ಲ, ಹಿಂಗೆ ಬುದ್ಧಿ ಕಲಿಯೋದವರು ಗೊತ್ತಾಗಕ್ಕಿಲ್ವಾ? ನೀವು ತಾನೇ ಬಂದವ್ರನ್ನ ಬಂದ್ರಿ ತಾನೇ, ಈಗ ಬಿಟ್ಟು ಹೋಗ್ರವ ನಿಮ್ಮ ಮನೆಗೆ ಅಂದ್ಬಿಟ್ಟು ಕಳಿಸ್ಬೇಕು ತಾನೇ. ಅದು ಬಿಟ್ಬಿಟ್ಟು ಅಲ್ಲೇ ಇರ್ಸ್ಕೊಂಡು ಕೂತ್ಕೊಂಡ್ರೆ ಚಂದ ಬಿಕ್ತೆಮ್ಮ. ಹೇಳಿ ನೀವೇ, ನಾವು ಮಾತಾಡ್ಬಾರ್ದು ಮಾತಾಡ್ಬಾರ್ದು ಅಂದ್ಬಿಟ್ಟು ಸುಮ್ಮನೆ ಇರತ್ಕ ಚಂದವ ಹೇಳಿ. 6-7 ತಿಂಗಳು ಹಂಗೆ ಉಳ್ಕೊಂಡಾರ. ಹಾಂ, ಅಪ್ಪನ ಮನೆಗೆ ಹೋಗಿ ಹುಷಾರಿಲ್ವಂತೆ ನಮ್ಮ ಅವ್ವನಿಗೆ ನೋಡ್ಕೊ ಬರ್ತೀವಿ ಕಣತೆ ಅಂತ ಅಂದರು. ಆಯ್ತು ಹೋಗ್ ಹೋಗ್ಬಿಟ್ಟು ಪ್ರೋಗ್ರಾಮ್ ಅಂತ ನಾನು ಕಳ್ಸಿದ್ರೆ ಕಳ್ಸಿದ್ದೆ ತಪ್ಪ.
6-7 ತಿಂಗಳು ಹಂಗೆ ಉಳ್ಕೊಬಿಟ್ರೆ ಚಂದವ ಹೇಳಿ. ಇನ್ನೊಂದ್ಸತಿ ಯಾವತ್ತೂ ನೀವು ಹಿಂಗೆ ಕರೆಯಾಗಿರಕ್ಕೆ ಬರಬೇಡಿ ನೀವು. ಬೇಡ ಬೇಡ, ಯಾಕೋ ಅಲ್ಲಿ ವಾತಾವರಣ ಸರಿ ಇಲ್ಲ. ಅಯ್ಯೋ ಬಿಕ್ತೆಮ್ಮ, ಅನ್ಬೇಡಿ ಕಣ್ ಬಿಕ್ತೆಮ್ಮ. ಅದ್ಯಾಕೆ ಬಿಕ್ತೆಮ್ಮ? ಅಲ್ಲ, ನಾವು ಏನು ಮಾಡವ ಈಗ? ಸರಿ ಹೇಳಿದಿರ್ ಬಂದು ಉಳ್ಕೊಂಡಾಗ ಏನು ನಾವು ಹೆಂಗೆ ಬಾಯ್ಬಿಟ್ಟು ಹೇಳಕ್ಕದದು? ಹೋಗಿ ನೀವು ಅಂತ ಅನ್ನಕ್ಕದದ ಬಿಕ್ತೆಮ್ಮ? ಹೇಳ್ತೀರಲ್ಲ ನೀವು, ಹೆಂಗೆ ಹೇಳವ ಹೇಳಿ ನೀವೇ. ಈಗ ನಿಮ್ಮ ಅಳಿ ಮೈನುವೇ ನಿಮ್ಮ ಮಗಳು ಬಂದು ಇಲ್ಲಿ ಉಳ್ಕೊಂಡ್ರೆ ಇರ್ಬೇಡಿ ಕಣ್ರವ ಹೋಗಿ ಅನ್ನಕ್ಕದದ? ಎಂತ ವಾಪಸ್ ಬಡವ್ರ ತನಂಗೆ ಅನ್ನಕ್ಕದದ ಬಿಕ್ತೆಮ್ಮ? ಹೇಳಿ ನೀವೇ. ಅಲ್ಲಕನ್ ಬಿಕ್ತೆಮ್ಮ, ಹೇಳ್ಬೇಕು. ಇದೇನು ಹಿಂಗೆ ಹೇಳ್ತಾ ಇದೀರಿ ನೀವು? ನಿಮ್ಮ ಅತ್ತೆ ಮಾವಂಗೆ ಮಾಡಾರ್ಯಾರು ಮುಟ್ಟಾರ್ಯಾರು, ಹೋಗು ಹೋಗ್ರವ ನೀವು ಅಂತ ಹೇಳ್ಬಿಟ್ಟು ನೀವು ಬುದ್ಧಿ ಹೇಳ್ಬಿಟ್ಟು ಕಳ್ಸಷ್ಟು ಇಲ್ವಾ ನೀವು? ಓ ಸರಿ ಬಿಡಿ, ನಾವೇನು ನಿಮ್ಮ ಮನೆ ತಳಕ್ ಮಾಡ್ಕೊಟ್ಟಿದ್ದವ? ಹೋಗ್ಬಿಟ್ಟು ಅತ್ತೆ ಮನೆ ಹಳಿ ಮೈದರಾಗಿರಿ ಅಂದ್ಬಿಟ್ಟು ಮನೆ ಹಳಿದಿರ್ಗಾಗಿ ಕಳ್ಸಿದವ ನಾವು? ನಮ್ಮ ಗಂಡು ಮಕ್ಳ ಹೇಳ್ತಾ ಇದೀರಲ್ಲ ನೀವು. ಹಾಂ, ಮನೆ ಹೇಳಿದ್ದಾರ ಹೇಳಿ? ನಾವು ಅವತ್ತೇ ಹೇಳಿಲ್ವಾ? ನಮ್ಮ ಮನೇಲಿ ನಮ್ಮ ಮಕ್ಕಳು ನಮ್ಮ ಜೊತೆಲೇ ಇರಬೇಕು ಅಂದ್ಬಿಡ್ತಾನೆ ಅವಳಿ ಮಕ್ಕಳನ್ನ ನಾವು ಮದುವೆ ಮಾಡ್ಕೊಂಡಿದ್ದು. ಹೊಂದಾಣಿಕೆ ಮಾಡ್ಕೊಂಡು ಹೋಯ್ತಾರೆ ಅಂದ್ಬಿಟ್ಟು ನಾವು ಅಷ್ಟು ಆಸೆಯಿಂದ ಮಾಡ್ಕೊಂಡ್ರೆ, ಇವರು ಊರಿಗೆ ಹೋಗ್ಬಿಟ್ಟು ನಮ್ಮ ಅವ್ನಿಗೂ ಹುಷಾರಿಲ್ಲ ನೋಡ್ಕೊಬತ್ತೀವಿ ಅಂದ್ಬಿಟ್ಟು ಹೋದವ್ರು ಇವರು ವಾಪಸ್ ತಿರ್ಗಿ ಬರ್ನಿಲ್ವಲ್ಲ. ಹಿಂಗಾದ್ರೆ ಹೆಂಗೆ ಮಾಡಬೇಕು, ಹೆಂಗೆ ಮಾಡ್ಬೇಕು ಬಿತ್ತೆಮ್ಮ ಹೇಳ್ತೀರಲ್ಲ ನೀವು? ಓ, ಯಾಕೋ ಜಾಸ್ತಿ ಆಯ್ತು ಕೊಂದ್ಬಿಡಿ. ಇವಾಗ ಅನ್ಬೇಡಿ ಕಣ್ ಬಿತ್ತೆಮ್ಮ. ಏನು ಮಾಡಿರಿ? ಈಗ ಮನೆಗೆ ಬಂದರು, ಬಂದ್ಬಿಟ್ಟು ಇನ್ನು ಹೋಗ್ದಾನೆ ಕೂತ್ಕೊಂಡ್ರು. ನಾನು ಹೇಳ್ದೆ ಒಂದು ಎರಡು ಮೂರು ಸತಿ ಹೋಗ್ರವ ಅಂತ. ಅಮ್ಮ ಸುಮ್ಮನಿರಮ್ಮ ಸುಮ್ಮನಿರಮ್ಮ, ಅದ್ಯಾಕೋ ಕಣೆ ಅವ್ರಿಗೆ ಹೋಗೋದ ಅಂತಾನೆ ಇಲ್ಲ. ಈಗ ನಾವೇನಾದ್ರು ಹೋಗೋದ ಅಂದರೆ ನಿಮ್ಮ ಅಪ್ಪನ ಮನೆ ನೋಡಿ ಬರ್ದು ಉಣ್ಕತ್ತೀವ, ಹಂಗೆ ಹಿಂಗೆ ಅಂತ ಏನಾರು ಅಂದ್ರೆ ಆಗ ನಾನು ಏನಮ್ಮ ಮಾಡನೆ ಅಂತ ಹಂಗೆ ಅನ್ನಕ್ಕಾದ್ರು. ಹೆಂಗೆ ಮಾಡೋದು ಬಿತ್ತೆಮ್ಮ? ಅದಕ್ಕೆ ಸುಮ್ಮನೆ ಅದು. ನೀವು ಸರಿ ಬಿಡಿ. ಅದಕ್ಕೆ ಮತ್ತೆ ನಮಗೆ ಇನ್ನೊಂದ್ಸತಿ ಕಳ್ಸೋಕು ಬೇಜಾರು. ನೀವು ಕರ್ಗಿರಿಯಾಗ ಬರಬೇಡಿ. ನೀವು ನೋಡಕ್ಕಾದ್ರೆ ಬಂದು ನೋಡ್ಕೊಂಡೋಗಿ, ಸರಿಯಾ? ಮಾತಾಡ್ತಾಳಲ್ಲ ನಮ್ಮ ಬೀಗ್ತಿ ಅಂತ ನೀವು ಬೇಕಾದ್ರೆ ಬೋಯದಿದ್ರೆ ನ್ಯಾರವಾಗಿ ಬೋಯ್ರಿ. ನಮ್ಗೆ ಇವೆಲ್ಲ ಇಷ್ಟ ಆಯ್ಕಿಲ್ಲ ನಮಗೆ. ಅಯ್ಯೋ ಬಿಕ್ತೆಮ್ಮ, ಅನ್ಬೇಡಿ. ಈಗ ಹಬ್ಬ ಉಣ್ಮೆಗೆ ಬರ್ದನ ಇರಕ್ಕದ. ನಮಗೂ ಇನ್ನು ಯಾರಿದಾರ ಬಿಕ್ತೆಮ್ಮ ಹೇಳಿ ನೀವು? ಹಿರಿ ಹೇಳಿ ಮಯ್ಯ ಸರಿ ಇಲ್ಲ ಕುಡ್ಕ. ಅವನು ಮಗಳನ್ನ ಹಬ್ಬ ಕರ್ಕೊಂಡೇ ಬರೋಕಿಲ್ಲ. ಬಂದ್ರೆ ಇವ್ರಿಬ್ರೇ ಬರೋದು. ನಮಗೂ ಇನ್ನಿನ್ ಗಂಡು ಮಕ್ಳಿದಾರ ಹೇಳಿ ನೀವೇ? ಆಯ್ತು, ಇನ್ನು ಬಂದ್ರುವೆ ಒಂದ್ ದಿವಸ ಆಯ್ತು, ಒಂದ್ ದಿವಸ ಎರಡು ದಿವಸ ಇರ್ಸ್ಕೊಂಡು ಕಳಿಸ್ಬಿಡ್ತೀವಿ ಕಣ್ ಬಿಕ್ತೆಮ್ಮ. ಇಲ್ಲ ಕಣ್ ಬಿಕ್ತೆಮ್ಮ, ಬೇಕಾದ್ರೆ ನೀವು ಇವಳೆ ಅಂತ ಕಟ್ಗೆ ಅಂದ್ರು ಪರವಾಗಿಲ್ಲ. ನಾವಂತೂ ಇನ್ನು ಹಬ್ಬ ಹುಣ್ಣಿಮೆ ಅದು ಇದು ಅಂತ ನಾವೇ ತಗೊಂಡು ನೀವು ಕರ್ಸ್ಕೊಳಕ್ಕಂತೂ ಹೋಗ್ಬೇಡಿ ನೀವು, ಸರಿಯಾ? ಓದೋತ್ತವೆ 6 ತಿಂಗಳು 7 ತಿಂಗಳು ಉಳ್ಕೊಬಿಟ್ರೆ ಇಲ್ಲಿ ನಾವು ಬದುಕು ಬಾಳು ಉದ್ದಾರ ಆದದ, ಹಾಳು ಬಿದ್ದೋಯ್ತದೆ. ನಾವೇನು ಸಂಪಾದನೆ ಮಾಡ್ಬಿಟ್ಟು ಯಾರಿಗೂ ಕೊಡಕ್ಕಲ್ಲ. ನಿಮಗೆ ಮಾಡ ನಿಮ್ಮ ಮಕ್ಳುಗಳಿಗೆ ಚೆನ್ನಾಗಿರ್ಲಿ ಅಂದ್ಬಿಟ್ಟೆ ಮಾಡೋದು ನಾವು. ಇನ್ಯಾರು ಕೊಟ್ಬಿಡ್ತಿದ್ದೋ ನಾವು? ಹಾಂ, ಓ ನೀವಂತೂ ನಿಮ್ದು ಅಮ್ಮ ನಿಮ್ಮ ಕಾಲ್ಗೆ ಬೇಕಾದ್ರೆ ಬಿದ್ದುಬಿಡ್ತೀನಿ. ನೀವು ಹಬ್ಬ ಹುಣ್ಣಿಮೆಗೆ ಮಾತ್ರ ಬನ್ನಿ ಗಿನ್ನಿ ಅಂತ ಕರಿಬೇಡಿ. ಏನಾದ್ರು ಪ್ರೀತಿ ಇತ್ತ ಬನ್ನಿ ನೀವೇ, ಬಂದ್ಬಿಟ್ಟು ಇತ್ಕೊಂಡು ಹೋಗಿ. ಇನ್ನು ಕರ್ಗಿರಿಯಾಗ ಬರ್ಬೇಡಿ ಕಣ್ ಬಿಕ್ಕೆಮ್ಮ. ನೀವು ಬೇಜಾರು ಮಾಡ್ಕೊಂಡ್ರು ಸಿಕ್ಕಿಲ್ಲ, ಇದೆ ಅಂತ ಕಟುಕಿ ಇವಳು ಅಂತ ಅನ್ಕೊಂಡ್ರು ಸಿಕ್ಕಿಲ್ಲ ನೀವು. ನಮಗೂ ಅಷ್ಟೇ ಬೇಜಾರಾಗದೆ ಬಿಕ್ಕೆಮ್ಮ. ನೀವು ಏನಾರು ಅನ್ಕೊಳ್ಳಿ, ನಿಮ್ಮ ಮಕ್ಳಿಗೆ ಏನು ಕಮ್ಮಿ ಆಗಿಲ್ಲ. ಏನು ಕಮ್ಮಿ ಆಗಿರೋದು ಹೇಳಿ ನೀವೇ? ಮನೆ ಒಳಗಡೆ ವಾಷಿಂಗ್ ಮಿಷಿನ್ ಅದೇ, ಬಟ್ಟೆ ಏನು ಒಂದು ಬಟ್ಟೆ ಒಗೆಯಂಗಿಲ್ಲ. ಆಮೇಲೆ ಏನು ಸೌದೆ ಹೊತ್ಕೊಬರಕ್ ಹೋಗ್ಬೇಕಾ ಆಗ್ಲಂಗೆ ಹೇಳಿ? ನಾವು ಬಿಸಿನೀರು ಕಾಯ್ಸೋಕೆ ಎಲ್ಲ ಹುಡಿಕೊಂಡು ಹೋಗ್ಬೇಕಾಗಿತ್ತು ಸೌದೆಗೆ. ಈಗ ಗ್ಲೀಸರ್ ಅದೇ ಮನೇಲಿ, ಸೋಲಾರ್ ಅದೇ, ಅಚ್ಚುಕಟ್ಟಾಗಿ ನೀರು ಇಕ್ಕ ತಾರ್ಸ್ಕೊಂಡು ಗುಡ್ಸ್ಕೊಂಡು ನೀರು ಇಕ್ಕೊಂಡು ಚೆನ್ನಾಗಿರಿ ಅಂದರೆ ಇವರು ಅಲ್ಲಿಗೆ ಹೋಗ್ಬೇಕು ಇಲ್ಲಿಗೆ ಹೋಗ್ಬೇಕು ಅನ್ಕೊಂಡು ಜಂಗಲ್ನಾಗ ನಿಂತ್ಕೊಂಡ್ರೆ ಚಂದವಾ ಇರತ್ತ ಅಚ್ಚುಕಟ್ಟಾಗಿರ್ತಾನೆಯ. ನಮ್ಮ ಮನೆ ಈಗ ನೋಡಿ ಹೇಳ್ತೀನಿ, ನೆನೆ ದಿವ್ಸ ತರಕಾರಿ ಎಲ್ಲ ತಂದು ಎಷ್ಟು ಚೆನ್ನಾಗಿ ತರಕಾರಿ ಸಾರು ಮಾಡೀವಿ. ಬೇಯಿಸಿ ಮಡಗ್ದಾನೆ ಎಲ್ಲ ಹುಳಿ ಬರ್ಸ್ಕೊಂಡು ಬಾನಿಗುದವ್ರೆ. ಎಷ್ಟೊತ್ತಲ್ಲಿ ಫೋನ್ ಇಟ್ಕೊಂಡು ಕುತ್ಕೋತಾರೆ ನಿಮ್ಮ ಮಕ್ಕಳು. ಹೆಂಗೆ ಮಾಡ್ಬೇಕು ಹಿಂಗಾದ್ರೆ? ಹೆಂಗೆ ಮಾಡಬೇಕು ಹೇಳಿ? ಅದನ್ನ ಬೇಯಿಸ್ಬಿಟ್ಟು ಅಚ್ಚುಕಟ್ಟಾಗಿ ಮಡ್ಗಕ್ಕೂ ಗೊತ್ತಿಲ್ವಾ ಸಾರ? ಇನ್ನೆಷ್ಟು ದಿವ್ಸ ಗಂಟೆ ಇನ್ಯಾವಾಗ ಗಂಟ ಕಲಿಯೋದಿವ್ರು? ನಮ್ಮ ಬಿತ್ತೇವ ಹಿಂಗೆಲ್ಲ ಮಾತಾಡ್ತಾಳ ಅಂತ ಬೇಜಾರು ಮಾಡ್ಕೊಂಡ್ರು ಸಿಕ್ಕಿಲ್ಲ. ಅವೆಲ್ಲ ನಮ್ಗೆ ಹಿಡಿಯಕ್ಕಿಲ್ಲ. ನಾವು ನೋಡಿ ನೋಡಿ ಸಾಕಾಗದೆ. ನಾವು ಇನ್ನೂ ನಾವು ಮಾಡ್ಕೊಂಡು ಕುತ್ಕೊಳಕ್ಕಾಗದ? ಮನೇಲಿ ಇಬ್ಬರು ಸೊಸೆ ಮಡಿಕೊಂಡು ನಾನು ಮಾಡಕ್ಕಾಗದ ಬಿತ್ತೇಮ್ಮ ಹೇಳಿ ನೀವೇ? ಇನ್ಯಾರು ಏನು ಯಾರಿಗ್ ಮಾಡಕ್ಕೆ? ಇರೋದು ನಾಲ್ಕು ಜನ ಐದು ಜನಕ್ಕೆ ಅಡುಗೆ ಮಾಡಕ್ ಬರಕ್ಕಿಲ್ವಾ? ಅಯ್ಯೋ ಮಾಡ್ತಾರಲ್ಲಕ್ಕ. ಮಾಡಿರ್ ನಾನೇ ಕೇಳ್ತೀನಕ್ಕ, ಇದೊಳ್ಳೆ ಸರಿ ಆಯ್ತು ನಿಮ್ದುವೆ. ಸರಿ ಬಿಡಿ, ಆಯ್ತು ಹೇಳ್ತೀನಿ. ಅಯ್ಯೋ ಅಕ್ಕ, ಬೇಜಾರು ಮಾಡ್ಕೋಬೇಡಿ ನೀವು, ಯಾವತ್ತೂ ಇಷ್ಟೊಂದು ಬೇಜಾರಾಗಿ ಮಾತಾಡಿತಿಲ್ಲ. ಆಯ್ತು ಹೇಳ್ತೀನಿ ಬಿಡಕ್ಕ. ನಮ್ಮ ಮನೆಯವ್ರಿಗೂ ಹುಷಾರಿಲ್ಲ. ಏನ್ ಮಾಡಿರಿ ರೀ ಅನ್ನತಾರನ?
ಇಟ್ನೆ ಉಣ್ಣಕ್ಕಾಯ್ತಲ್ಲ ಕಣವ, ಇದೇನು ಸಾರು ಕೂಲ್ವಾ? ಉಪ್ಪು ಹೆಸರು ಅಂದ್ಬಿಟ್ಟು ಉಪ್ಪನೇ ಅಡ್ಕೆ ಅಂತ ಅಂದಿದ್ದಾರೆ ನಿಮಗೆ.
ಉಪ್ಪಾಗಿದ್ದದ? ಅಯ್ಯೋ ಕಾಣೆ ಕಣವ, ಏನಂದ್ರೆ ಏನೂ ಕೆಲಸ ಮಾಡಕ್ ಬರಕಿಲ್ಲ. ಥೂ, ಎಲ್ಲ ಹಾಕು ನಾನೇ ಸಾಯ್ಬೇಕು. ಏನು ಹಣೆ ಬರತ್ತಂದಿದ್ದನೋ ಕಾಣೆ ನಾನು ಹೊತ್ತಾಗೆ. ಎಲ್ರ ಮನೇಲಿ ಸೊಸೆರ್ ಕರ ಅಚ್ಚುಕಟ್ಟಾಗಿ ಮಾಡಿಸ್ಕೊಂಡ್ರೆ ನಮಗೆ ಬಂದಿರೋ ಕೇಡ್ ನೋಡು. ಅಯ್ಯೋ ಬಿಕ್ತೆಮ್ಮ ಸುಮ್ಕಿರಿ, ಏನು ಮಾಡಿರಿ? ನಾವೇ ಓದ್ಕೊಂಡಿದ್ವಲ್ಲ ಅಂದ್ಬಿಟ್ಟು ನಾನು ಕೆಲಸ ಗಿಲ್ಸ ಮಾಡಿಸ್ತಿದ್ದಿಲ್ಲ ಕಣ್ ಬಿಕ್ತೆಮ್ಮ. ಏನು ಮಾಡಿರಿ? ಸೋಕ್ಯಾಗ ಸಾಕ್ಬಿಟ್ಟು ನಾವಾರು ಕಷ್ಟಪಡ್ತೀವಿ, ನಮ್ಮ ಮಕ್ಳಾರು ಚೆನ್ನಾಗಿರ್ಲಿ ಅಂತ. ಏನು ಮಾಡಿರಿ? ಯಾವ ಸೋಕಿ ಬಿತ್ತೇಮ್ಮ? ನನ್ನ ಮಗಳಿಗಿಂತ ಸಾಕಿದ್ದೀರಾ ನೀವು? ನನ್ನ ಮಗಳನ್ನ ಉಗುರು ಕಣ್ಣ ಮಣ್ಣಾಗ್ದಂಗೆ ನಾವು ಅವಳನ್ನ ಎಂತ ಕಾರ್ಮೆಂಟ್ ಸೇರಿಸಿದ ಗೊತ್ತಾ? ನಾವು ಕರ್ಕೊಂಡೋಗಿ ವ್ಯಾನ್ ಬರೋದು, ವ್ಯಾನಲ್ಲಿ ಕರ್ಕೊಂಡು ಹೋಗೋದು, ವ್ಯಾನ್ ಕರ್ಕೊ ಬಂದ್ಬಿಡೋದು. ದೊಡ್ಡ ದೊಡ್ಡ ಇದ್ರಲ್ಲೇ ಓದ್ಸಿರೋದು ನಮ್ಮ ಮಕ್ಕಳನ್ನ ನಾವು ಗೊತ್ತಾ? ಮಗಳು ಮಾಡ್ದವ ಸೋಕಿ ಮಾಡಿದವ ನಿಮ್ಮ ಮಕ್ಕಳು. ಸರಿಯಾಗಿ ಹೇಳ್ತಾ ಇದೀರಿ ಬಿಡಿ. ಈಗ ಒಳ್ಳೆ ಈಗ ನನ್ನ ಮಗಳು ಮಾಡ್ಕೊಂಡೇ ಇಲ್ವಾ? ಅತ್ತೆ ಮನೇಲಿ ಎಷ್ಟು ಚೆನ್ನಾಗಿ ಮಾಡ್ಕೊಂಡಿದ್ದಾಳು ಕೆಲಸವ. ಹಂಗ ಅನ್ಕೊಂಡು ಸೋಕೆಗೆ ಬೆಳ್ದಿವಿ ಅಂದ್ರೆ ಅತ್ತೆ ಮನೇಲಿ ಕುತ್ಕೊಂಡು ಕುಣ್ಸ್ಬಿಟ್ಟಿಕರ. ಆಯ್ತು ಬಿಡಿ ಬಿಕ್ತೆಮ್ಮ, ಹೇಳ್ತೀನಿ ನಾನು. ಒಂದು ಅಮ್ಮಯ್ಯ ಬೇಜಾರು ಮಾಡ್ಕೊಬಿಡಿ, ಸುಮ್ಕಿರಿ. ದಮ್ಮಯ್ಯ ದಮ್ಮಯ್ಯ ಅನ್ನೋದಲ್ಲ ನೀವು. ಆಯ್ತು ಸುಮ್ಕಿರಿ, ಹೇಳ್ತೀನಿ, ಬರ್ಲಿ ಅವರು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.